ಸೈಟು, ಮನೆ, ಫ್ಲ್ಯಾಟ್, ವಿಲ್ಲಾ ಖರೀದಿಸಬೇಕೆಂದು ಎಲ್ರಿಗೂ ಕನಸಿರುತ್ತೆ. ರಾಜಧಾನಿಯಲ್ಲಿ ಸಣ್ಣ ಪ್ರಾಪರ್ಟಿ ಮಾಡೋಕ್ಕೂ ಪಡೋ ಸರ್ಕಸ್ ಅಷ್ಟಿಷ್ಟಲ್ಲ. ಆದ್ರೀಗ ಆ ಚಿಂತೆ ಬೇಡ. ಯಾಕಂದ್ರೆ ಕನಸಿನ ಮನೆ ನನಸಾಗಿಸಲು T V nine Sweet Home Real Estate Expo ಸುವರ್ಣಾವಕಾಶ ಕಲ್ಪಿಸಿದೆ. ನಿಮ್ಮ ನೆಚ್ಚಿನ ಟಿವಿ ನೈನ್ ರಿಯಲ್ ಎಸ್ಟೇಟ್ ಎಕ್ಸ್ಪೋಗೆ ಎಕ್ಸ್ಪೋ ಈಗ ಮತ್ತೆ ಆರಂಭವಾಗಿದೆ. ಸ್ವಂತ ಸೂರಿನ ಕನಸು ನನಸು ಮಾಡಿಕೊಳ್ಳುವ ಅವಕಾಶ. ಇಷ್ಟದ ಜಾಗದಲ್ಲಿ ಪ್ರಾಪರ್ಟಿ ಹೊಂದಲು ಒಳ್ಳೆ ಸಮಯ. ಯಾಕಂದ್ರೆ T V nine Sweet Home Real Estate Expo ಮತ್ತೆ ಬಂದಿದೆ. ನಾಯಂಡಹಳ್ಳಿಯ ನಂದಿಲಿಂಕ್ ಗ್ರೌಂಡ್ಸ್ನಲ್ಲಿ ಮೂರು ದಿನಗಳ ಎಕ್ಸ್ಪೋಗೆ ಇವತ್ತು ಸಚಿವ ರಾಮಲಿಂಗಾರೆಡ್ಡಿ, ನಟ ಸೃಜನ್ ಲೋಕೇಶ್ ಚಾಲನೆ ಕೊಟ್ಟರು. ಈ ಬಾರಿ ಎಪ್ಪತ್ತಕ್ಕೂ ಹೆಚ್ಚು ಬಿಲ್ಡರ್ಸ್ ಮತ್ತು ಡೆವಲಪರ್ಸ್ ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ದಾರೆ. ಟಿವಿ ನೈನ್ ಎಕ್ಸ್ಪೋಗೆ ಸಚಿವರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಸುಮಾರು ಹದಿನಾರು ಈ ಥರದ ಎಕ್ಸ್ಪೋಗಳನ್ನು ಮಾಡಿದ್ದೀರಾ. ಸೈಟ್ ಯಾರು ಬೇಕಾಗಿದೆ ಅವರು ಬಂದು ತಗೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಟಿ ವಿ ನೈನ್ ಅವರು ಜನಕ್ಕೆ ಅನುಕೂಲವಾಗುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೂ ಟಿ ವಿ ನೈನ್ ಟೀಮ್ಗೆ ಅಭಿನಂದನೆಗಳು.
ಪ್ರಾಪರ್ಟಿ ಖರೀದಿಗೆ ಬ್ಯಾಂಕುಗಳಿಂದ ಸಾಲ ಸೌಲಭ್ಯದ ವ್ಯವಸ್ಥೆಯು ಎಕ್ಸ್ಪೋದಲ್ಲಿದೆ. ಅಶ್ವಸೂರ್ಯ ರಿಯಾಲಿಟೀಸ್ ಮೂರು ವರ್ಷದಿಂದ ಎಕ್ಸ್ಪೋದಲ್ಲಿ ಪಾಲ್ಗೊಳ್ತಿದ್ದು, ಈ ಬಾರಿಯೂ ಸಖತ್ ಆಫರ್ ಕೊಟ್ಟಿದೆ.
So I can proudly say this the right time for the investors to come down to T V nine Expo and do your investment. And ನಮ್ಮದು ಅಶ್ವಸೂರ್ಯ ಬಗ್ಗೆ ಹೇಳಬೇಕು ಅಂದರೆ, ನಾವು ಲಾಸ್ಟ್ ವೀಕ್ ತಾನೇ ನಾವು ಅಶ್ವಸೂರ್ಯ ಲೆಗಸಿ ಅನ್ನೋ ಪ್ರಾಜೆಕ್ಟ್ ನೆಲಮಂಗ್ಲ ಹಾಗೂ ದೊಡ್ಡಬಳ್ಳಾಪುರ ಹೈವೇನಲ್ಲಿ ನಾವು ಲಾಂಚ್ ಮಾಡಿದ್ವಿ, which is on right on the ಹೈವೇನಲ್ಲೇ project ಆಗಿದೆ.
ಮೊದಲ ದಿನವೇ ನೂರಾರು ಗ್ರಾಹಕರು ಸೈಟ್ಸ್, ಫ್ಲಾಟ್ಸ್ ಮತ್ತು ಫಾರ್ಮ್ಲ್ಯಾಂಡ್ ಬುಕ್ಕಿಂಗ್ ಮಾಡಿದ್ರು.
ಈ ಸಾರಿ ಕ್ರೌಡು ನಿಜವಾಗ್ಲೂ ಇದು ಫಸ್ಟ್ ಡೇ ಆದರೂ ನಾವು ಎಕ್ಸೈಟ್ಮೆಂಟ್ ತುಂಬ ಚೆನ್ನಾಗಿದೆ. ಈಗ ನಾವು ಶರಣ್ಯ ವೀಕೆಂಡ್ ವಿಲೇಜ್ ಇದೆ, ಶರಣ್ಯ ಹಿಲ್ ವ್ಯೂ ಫಾರ್ಮ್ಸ್ ಅಂತ ವಿತ್ ರೆಸಾರ್ಟ್ ಮಾಡಿದ್ದೀವಿ ನಾವು. ಸೊ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಇಂಥ ಒಂದು ಇವೆಂಟಲ್ಲಿ ಭಾಗವಹಿಸೋದೇ ನಮಗೆ ಒಂದು ಭಾಳ ದೊಡ್ಡ ಹೆಮ್ಮೆ ವಿಷಯ. ಅದ್ರ ಜೊತೆಗೆ ತುಂಬ ಜನ ಬಿಲ್ಡರ್ಸ್ ಬಂದಿದ್ದಾರೆ, ಡೆವಲಪರ್ಸ್, ಕಸ್ಟಮರ್ ಕೂಡ ಬರ್ತಾ ಇದ್ದಾರೆ. ಭಾಳ ಖುಷಿ ಆಗುತ್ತೆ ಸರ್.
ಎಕ್ಸ್ಪೋದಲ್ಲಿ ಗ್ರಾಹಕರಿಗೆ ಪ್ರವೇಶ ಸಂಪೂರ್ಣ ಉಚಿತವಿದೆ. ಲಕ್ಕಿ ಗ್ರಾಹಕರಿಗೆ ಡ್ರಾ ಮೂಲಕ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಿಂದ ಗೋಲ್ಡ್ ಕಾಯಿನ್ಸ್ ಮತ್ತು ಪೆಪ್ಸ್ ಮ್ಯಾಟ್ರಸ್ ವತಿಯಿಂದ ಮ್ಯಾಟ್ರಸ್ ನೀಡಲಾಗ್ತಿದೆ. ಮತ್ಯಾಕ್ ತಡ? ಎಕ್ಸ್ಪೋಗೆ ಬನ್ನಿ, ಕನಸಿನ ಮನೆ ಜೊತೆಗೆ ಪ್ರಶಸ್ತಿಗಳನ್ನು ಗೆಲ್ಲಿ. ಕಿರಣ್ ಸೂರ್ಯ, TV nine, Bengaluru.